ಯಜಮಾನ್ರೆ ಬನ್ನಿಲಿ, ಬನ್ನಿ. ಹಾಂ, ಮೋದಿಯವ್ರು ಬರ್ಬೇಕಾ ಕೇಂದ್ರದಲ್ಲಿ?
ಹ್ಞೂ ಹಾಂ, ಮೋದಿಯವ್ರು ಬರಬೇಕು, ಅನುಕೂಲ ಮಾಡವ್ರೆ.
ಏನು ಮಾಡಿದ್ರು ನಿಮ್ಗೆ ಅನುಕೂಲ ಆಗಿದೆಯಾ?
ಇಡೀ ಇಂಡಿಯಾನೇ ಕೇಳ್ತಾಯಿದಲ್ಲ.
ಹ್ಞೂ,
ಹಾಂ, ಈಗ ಅವ್ನು ಹುಟ್ದಬ್ಬ ಮಾಡ್ಕೋಬೇಕಾದ್ರೆ ಯಾರ ತ ಮಾಡ್ಕೊತಾನೆ ಹೇಳು? ಈ ತ ಇದ್ರಲ್ಲೇ ಮಾಡ್ಕೊಳ್ಳೋದು. ಈ ಸೈನಿಕರು ಅವ್ನು ಅಲ್ಲೋಗಿ ಹುಟ್ದಬ್ಬ ಮಾಡ್ಕೊತಾನೆ. ಏಕೆ ನಮ್ಮ ಅವರು ನಮ್ಮ ಅಣ್ಣಂದಿರು ತಮ್ಮಂದಿರು ಅಂದ್ಕಂಡು ಹಂಗೆ ಇರ್ಬೇಕು ಅವರು.
ಏನೋ ಒಳ್ಳೆ ಮನಸ್ಸಿರೋರು ಇರ್ಬೇಕು ಅಂತೀರಾ, ಕೆಲಸ ಮಾಡ್ತಾರೆ, ಇವತ್ತೆಲ್ಲ ನಾಳೆ ಲಾಭ ಆಗುತ್ತೆ ಅಂತೀರಾ?
ಕೆಲಸ ಮಾಡ್ತಾರೆ ಹಾಗೆ ಹಾಗೆ ಆಗುತ್ತದೆ.
ಹಾಂ
ಈಗ ನಮಗೆ ರೈತರಿಗೆ ಎರಡು ಎರಡು ಸಾವಿರ ರೂಪಾಯಿ ದುಡ್ಡು ಬರ್ತದೆ.
ಹಾಂ ಹಾಂ, ಅದು ನಿಂತಿಲ್ಲ, ಅದು ಬರ್ತಾ ಇದೆ.
ಹಾಂ, ಬರ್ತದೆ, ಅದು ನೀನು ಬರ್ತದೆ.
ಹಾಂ, ಈಗ ಇಲ್ಲಿ ಇವರು ಸಿದ್ದರಾಮಯ್ಯನವರು ಎರಡೆರಡು ಸಾವಿರ ಕೊಡ್ತಾರಲ್ಲ.
ಕೊಡ್ತಾನೆ ಹೆಂಗಸ್ರಿಗೆ ಹಾಕು ಕಳ್ಳನ.
ಅಲ್ಲ, ಮೊದಲು ರಸಗೊಬ್ಬರಕ್ಕೆಲ್ಲ ಬಡ್ದಾಡ್ತಿದ್ರು.
ಹೋಗೋದು ನಾವು. ಹಾಂ, ಈಗ ಸಿಗ್ತಾದೆ ನಿಮ್ಮದು, ಈಗ ಸಿಗ್ತಾದೆ.
ಹಾಂ, ಯಾಕೆಂದ್ರೆ ಕ್ಯೂ ನಿಂತ್ಕೋಬೇಕಾಗಿತ್ತು.
ಹಾಂ ಹಾಂ, ಈಗೇನೂ ಇಲ್ಲ, ಈಗ ಪರವಾಗಿಲ್ಲ ಈಗ.
ಹಾಂ, ಈಗ ಪರವಾಗಿಲ್ವಾ ಅಂತ. ಹಾಂ, ಮೊದಲು ಯಾಕಂದ್ರೆ ರಸಗೊಬ್ಬರ ಸಿಕ್ಕದೆ ದೊಡ್ಡ ಕತೆ.
ಹಾಂ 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 ಹಾಂ, ನಿಜ.
ನಮ್ಗೊಂದು ಯೂರಿಯಾ ಕಾಂಪ್ಲೆಕ್ಸು ಎರಡು ಮೂಟೆ ಸಿಕ್ಬಿಟ್ರೆ ಸಾಕಪ್ಪ ಅನ್ನೋದು ಕತೆ ಆಗ್ಬಿಡ್ತಿತ್ತು.
ಹಾಂ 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 ಅನ್ನೋತಿತ್ತು. ಈಗೇನೂ ಇಲ್ಲ, ಈಗ ಹೊಸ್ಕತೆ ಬೈಲಿಲ್ವಲ್ಲ, ಈಗ ಅದ್ದೂರಿಯಾಗಿ ಗೊಬ್ಬರ ಸಿಗ್ತಾದೆ ಅಷ್ಟೇ.
ಹಾಂ, ಯಾಕಂದ್ರೆ ಆ ಟೈಮ್ ಕರೆಕ್ಟಾಗಿ ಸಿಗ್ತಾ ಇದೆಯಾ ಗೊಬ್ಬರ, ಅದು ಇಂಪಾರ್ಟೆಂಟ್.
ಹಾಂ, ಟೈ ಹಾಂ ಟೈಮಿಗೆ ಸರಿಯಾಗಿ ಸಿಗ್ತಾದೆ. ಹಾಂ, ಅಷ್ಟೇ.
ಹಾಂ, ಅದೊಂದು ಸ್ವಲ್ಪ ಅನುಕೂಲ ಆಗಿದೆ ರೈತರಿಗೆ ಅಲ್ವಾ?
ಹಾಂ, ಅನುಕೂಲ ಅದ, ಅನುಕೂಲ. ಹಾಂ, ನಿಜ ನಿಜ ನಿಜ.
ನನಗನ್ಸೋದ್ ಮಟ್ಟಿಗೆ ನಾನು ನಿಮಗೆ ಕೇಳಿದೆ, ಯಾಕಂದ್ರೆ ರೈತರು ಅಂದ್ರಲ್ಲ. ಹಾಂ, ಈ ಬಿ ಜೆ ಪಿನಲ್ಲಿ ಈಗ ಹತ್ತು ವರ್ಷ ನರೇಂದ್ರ ಮೋದಿ ಅವರು ಇದ್ದಾರೆ, ನೆಕ್ಸ್ಟ್ ಐದು ವರ್ಷ ಅವರೇ ಬರ್ಬೇಕಾ ಅಥವಾ ಏನಾದ್ರು ಬದಲಾವಣೆ?
ಅವರೇ ಬರಲಿ ಮತ್ತೆ ಒಳ್ಳೇದೇ. ನಾನಂದ್ರೆ ಇವರು ಮೋದಿಯವರು
ಯಾಕೆ ಮೆಚ್ಕೊಂಡಿದ್ದೀರಾ ಯಾಕೆ?
ಎಲ್ಲ ಒಳ್ಳೇದು ಮಾಡ್ತಾವ್ರಲ್ಲ ಅದರಿಂದ.
ಹ್ಞೂ, ಅವರು ಬಂದರೆ ಒಳ್ಳೇದು. ಇನ್ನೂ ಒಂದು ಐದು ವರ್ಷ ವಯಸ್ಸಾಗಿದೆ ಅಂತಾರೆ,
ಹಾಂ ಹಾಂ, ಇನ್ನು ವಯಸ್ಸಾಗ ಏನು ಮಾಡು ವ್ಯವಹಾರ ಮಾಡಿದ್ರೆ ಅದಕ್ಕೆ ಇನ್ನೂ ಇದಾದದು ಮತ್ತೆ ಇನ್ನೂ ಆಶೀರ್ವಾದ ಸಿಕ್ತಂಗೆ ಆಯ್ತದೆ.
ಇನ್ನೂ ಐದು ವರ್ಷ ಇರ್ಬೋದಲ್ವ ಅವರು?
ಇರ್ಬೋದು ಬಿಡು, ಏನೇನು
ಇರ್ಬೋದಾ? ಏನು ತೊಂದರೆ ಇಲ್ಲ. ಹಾಂ, ಅವ್ರಿಗೆ ಯಾರು ಕಾಂಪೀಟ್ ಮಾಡೋ ಅಂತ ಸ್ಟ್ರಾಂಗ್ ಆಗಿರೋರು ಯಾರು ಇಲ್ವಾ?
ಇಲ್ಲ ಇಲ್ಲ ಇಲ್ಲ, ಅವರೇ ಮರಕ್ಕೆ ಮರ ಇದ್ದೇವೆ, ಇಲ್ಲ ಅಂತೇಳಿ ಕೈಕಿಲ್ಲ.
ಹಾಂ
ಮರಕ್ಕೆ ಮರ ಅವೇ, ನಿಂದೆ ಮೇಲೂ ನನ್ನ ಮೇಲೂ ಅಂತ ಅದು ಮರಕ್ಕೆ ಮರ ಮರಕ್ಕೆ ಮರ ಮುಂದೆ ಮುಂದೆ ಕೊಯ್ತಾ ಇರ್ತವೆ.
ಹಾಂ
ಹೇಗೆ ಈಗೇನು ಮಾಡ್ತಾಳೆ ಅದೇ ಸ್ವಲ್ಪ ಪರವಾಗಿಲ್ಲ ಅನ್ನಿಸ್ತೆ.
ಹಾಂ, ಈಗ ಇರೋವ್ರಿಗೆ ಅವರು ಆ ಕೆಲಸ ಮಾಡ್ಕೊ ಹೋಯ್ತಾ ಇದ್ರೆ ಒಳ್ಳೇದಾಗುತ್ತೆ.
ಹಾಂ, ಮಾಡ್ತಾರೆ. ಹಾಂ ಹಾಂ, ನಿಜ.
ಏನೇ ಮಾಡೋರು ಯಜಮಾನ್ ಅಂತ ಇರ್ತಾರಲ್ಲ ಹಂಗೆ.
ಹಾಂ, ಒಂದು ಯಜಮಾನ ಅಂತ.
ತಮ್ಮ ಹೆಸರು?
ನಮ್ಮ ಹೆಸರು ಗೋಪಾಲ ಅಂತ, ಬಳಗೊಳ.
ಯಾವ ಊರವರು? ಬೆಳಗು.
ಹ್ಞೂ, ಮನೇಲಿ ಒಂದು ಮೇಟಿ ಇದ್ದಂಗೆ.
ತಮ್ಮ ಹೆಸರು?
ನಂಜುಂಡ,
ನಂಜುಂಡ. ಯಾವ ಊರು ಸರ್?
ಬೆಳಗೊಳ.
ಬೆಳಗೋಳ. ಎಷ್ಟು ಸರಿ ಹಾಕಿದ್ದೀರಾ ಓಟು? ಎಷ್ಟು ವರ್ಷ ನಿಮ್ಗೀಗ?
ನನಗೆ ಇಪ್ಪತ್ತೊಂಬತ್ತು.
ಇಪ್ಪತ್ತೊಂಬತ್ತು ವರ್ಷ. ಒಂದೆರಡು ಸರಿ ಹಾಕಿದ್ದೀರಾ?
ಜಾಸ್ತಿ ಹಾಕಿದ್ದೀನಿ ಸರ್, ಒಂದು ಏಳು ಎಂಟು ಸಲ ಹಾಕಿದ್ದೀನಿ.
ಮೂರು ಸರಿ ಹಾಕಿದ್ದೀರಾ? ಏಯ್ ಇಲ್ಲ, ಎಂ ಪಿ.
ಅಲ್ಲಿ ಎಂ ಪಿ ಎಲೆಕ್ಷನು ಒಂದು ಮೂರು ನಾಲ್ಕು ಸಲ.
ಹಾಂ, ಎಂ ಪಿ ಎಲೆಕ್ಷನ್ ಒಂದು ಮೂರು ಸರಿ ಹಾಕಿದ್ದೀರಲ್ವಾ?
ಹಾಂ,
ಹಾಂ, ಮೂರು ಸರಿ ಹಾಕಿದ್ದೀರಾ. ಏನು ಅನಿಸುತ್ತೆ ಈಗ ಎರಡು ಸರಿ ಓಟ್ ಹಾಕಿದ್ದೀರಾ? ಲಾಸ್ಟ್ ಇಯರು ಮತ್ತು ಅದೇ ಹಿಂದಿನ ಸರಿನೂ ಬಿ ಜೆ ಪಿ ಬಂತು ಕೇಂದ್ರದಲ್ಲಿ, ಈಗ ಮೂರನೇ ಬಾರಿ ಆಗ್ತಾ ಇದ್ದೀರಾ. ಈಗ ಬಿ ಜೆ ಪಿ ಅದು ಬರಬೇಕಾ ಅಥವಾ ಬೇರೆ ಏನಾದ್ರು ಬದಲಾವಣೆ ಏನಾದ್ರು ಅನುಕೂಲ ಆಗ್ತಾ ಇದೆಯಾ?
ಬರಬೇಕು ಸರ್.
ಯೂತ್ ನೀವು. ಹಾಂ ಹಾಂ, ಏನು ಮೆಚ್ಕೊಂಡಿದ್ದೀರಾ ನರೇಂದ್ರ ಮೋದಿ ಅವರು ಯಾವ ಥರ?
ಸರ್, ಬಿ ಜೆ ಪಿ ಬಂದರೆ ಒಳ್ಳೆಯದು ಸರ್. ನರೇಂದ್ರ ಮೋದಿಯವ್ರನ್ನ ಮೆಚ್ಕೊಳ್ಳೋದಕ್ಕಿಂತ ಅವರು ಕೆಲಸ ಮಾಡಿದ್ದಾರೆ.
ಹ್ಞೂ
ನಮ್ಮ ಜನಗಳಿಗೆ ಒಳ್ಳೇದು ಮಾಡ್ತವ್ರೆ.
ಹ್ಞೂ
ಈಗ ಇವರೆಲ್ಲ ಹಾಕಿ ಅದು ಫ್ರೀ ಇದು ಫ್ರೀ ಎಲ್ಲ ಕೊಟ್ಟು ಮನೆಯೇ ಹಾಳು ಮಾಡ್ತವ್ರೆ.
<laughs> ಬೇಜಾರಾಗ್ಬಿಟ್ಟಿದೆ ಅಂತೀರಾ?
ಬೇಜಾರಾಗಿದೆ ಸರ್. ಈಗ ನಾನು ಹೇಳ್ತಿರೋದು ಅದು ಫ್ರೀ ಇದು ಫ್ರೀ ಏನು ಅವ್ರ ಮನೆಯಿಂದ ಕೊಡ್ತಾಯಿದ್ದಾರಾ ಸರ್?
ಯಾಕೆ ನಿಮಗೆ ಸಿಗ್ತಾ ಇಲ್ಲ ಅಂತ?
ನಮ್ಮ ನಮಗೆ ಕೊಟ್ಟರು. ಈಗ ನಾನು ಹೇಳ್ತಿರೋದು ಸರ್, ಈಗ ನಾನು ನಿಮ್ಗೆ ಐನೂರು ರೂಪಾಯಿ ಕೊಟ್ಟರೆ ನನ್ಗೆ ಆದಾಯ ಇದ್ದರೆ ಮಾತ್ರ ಐನೂರು ರೂಪಾಯಿ ಕೊಡೋದು. ನಾನು ನಿಮಗೆ ಸುಮ್ಮನೆ ಕೊಡ್ತೀನ? ನಾನು ಸುಮ್ಮನೆ ಕೊಡ್ತೀನಾ? ಕೊಡಲ್ಲ ತಾನೆ.
ಹೌದು.
ಅದನ್ನೇ ಈಗ ಅವರು ಅದು ಫ್ರೀ ಇದು ಫ್ರೀ ಅಂದರೆ ಅವ್ರ ಮನೆಯಿಂದ ಕೊಡ್ತಾಯಿದ್ದಾರಾ? ನಮ್ಮ ತಲೆ ಮೇಲೆ ಹಾಕೋದವರು.
ಹ್ಞೂ ಎಲ್ಲಿ ತನಕ ಕೊಡ್ತಾರೆ ಫ್ರೀ ಅಂದರೆ?
ಎಲ್ಲಿ ಗಂಟ ಕೊಡ್ತಾರೆ?
ಹ್ಞೂ
ಅದೇ ನಮ್ಮ ಎದೆ ಮೇಲೆ ಕೆರ್ಕ ಕೆರ್ಕೊಂಡು
ಬೆಳ್ಳುಳ್ಳಿ ಕಾಲು ಕೆ ಜಿಗೆ ನೂರು ರೂಪಾಯಿ ಕೇಳ್ತಾರಲ್ಲ, ಈಗ ಏನು ಜನಗಳು ತಿಂತಾ ಇರೋದು ರೇಟ್ಗಳೆಲ್ಲ?
ನೂರಿಪ್ಪತ್ತು ರೂಪಾಯಿ ನೂರ ಎಂಬತ್ತು ರೂಪಾಯಿ ಗಂಟ ಬೆಳ್ಳುಳ್ಳಿ ಏರೈತೆ. ಏನಕ್ಕೆ ಏರೈತೆ?
ಹೌದು.
ಇದ್ರ ಮೇಲೆ ಹಾಕ್ತಾರೆ, ನಮಗೆ ತಿನ್ನಿಸ್ತಾರೆ.
ಹ್ಞೂ
ನಮ್ದು ಕಿತ್ತು ನಮಗೆ ತಿನ್ನಿಸ್ತಾರೆ. ಅದು ಬೇರೆ ರೀತಿಲಿ ಹೇಳ್ಬೇಕಾದ್ರೆ ಬೇರೆ ರೀತಿಲಿ ಹೇಳ್ಬೋದು.
ಹ್ಞೂ
ನಮ್ದು ಕಿತ್ತು ನಮಗೆ ಹಾಕೋದೇ ಹೊರತು ಈಗ ನನ್ನ ಮನೆಯಿಂದ ಏನು ಈಗ ಫ್ರೀ ಕೊಡ್ತಿದ್ದೀನ? ನಾವು ಯಾರೇ ಗೆದ್ದರು ಸರ್, ನಾವು ಹೇಳ್ತಾರೆ ನಾವು ದುಡಿಲೇಬೇಕು, ನಾವು ದುಡ್ದೇ ನಾವು ತಿನ್ನಬೇಕು. ಅಂದರೆ ಏನು ಅಂತಂದರೆ ಈಗ ನಾವು ಒಂದು ತರಕಾರಿ ಅಂಗಡೀಲಿ ಏನೇ ಒಂದು ವಸ್ತು ಹೋದರೂ ನರೇಂದ್ರ ಮೋದಿ ಅವ್ರು ಬಂದರೆ ಕಮ್ಮಿ ಇರುತ್ತೆ. ಇವರಿಂದ ಎಲ್ಲ ಫ್ರೀ ಅಂತ ಅಂದರು ಬರ್ತಾಯಿದೆ ಅಷ್ಟೇ. ಅದು ಏನು ಬರ್ತಿದೆ, ಎರಡು ಸಾವಿರ ಬರ್ತಿದೆ ಅಷ್ಟೇ. ಅದು ಇವಾಗ ಅದು ಬರ್ತಿಲ್ಲ ಕರೆಕ್ಟಾಗೆ. ಇಲ್ಲ ಇನ್ನು ಅಕ್ಕಿ ಅಂತ ಅಂದರು ಅಕ್ಕಿ ಮ ದುಡ್ಡು ಕೊಡ್ತಾರೆ.
ಹ್ಞೂ
ನರೇಂದ್ರ ಮೋದಿ ಅವ್ರು ಏನು ಕೊಡ್ತಿದ್ರು ಅದೇ ಅಕ್ಕಿ ಕೊಡ್ತಿರೋದು. ಅದ್ರ ಜೊತೆಗೆ ದುಡ್ಡು ಕೊಡ್ತಾರೆ. ಆ ದುಡ್ಡಲ್ಲಿ ಇಲ್ಲಿ ಸೊಸೈಟಿಲಿ ಏನು ಕೊಡ್ತಾರೆ ಅಕ್ಕಿ ಅದು ಕೊಡ್ತಾರೆ ಅಷ್ಟೇ ಬರುತ್ತಾ ಸರ್ ಅದು?
ಇಲ್ಲ,
ಅವ್ರು ಕೊಡೋ ದುಡ್ಡು ನಾನೇ ಕೊಡ್ತೀನಿ ಅಷ್ಟೇ ಬರುತ್ತಾ ಅದು?
ನೂರ ಎಪ್ಪತ್ತು ರೂಪಾಯಿ. ಹ್ಞೂ
ಅಕ್ಕಿ ಬರೋಲ್ಲ ಅದು. ಇದು ಏನು ಅಂದರೆ ಬ ಇದು ದುಡ್ಡು ಇರೋರಿಗೆ ಸರ್. ಇದು ಏನು ಅಂದರೆ ಸೊಸೈಟಿ ಅಕ್ಕಿ ತಿನ್ನಲ್ಲ, ನಾವು ಅಂಗಡೀಲಿ ತಗೊಂಡು ತಿಂತೀವಿ ಅನ್ನೋರಿಗೆ ಅವ್ರಿಗೆ ದುಡ್ಡು ಕೊಟ್ಟರೆ ಅವ್ರ ಖರ್ಚಿಗಾಗುತ್ತೆ. ಇನ್ನೂ ಅಕ್ಕಿನೇ ಸೊಸೈಟಿನೇ ನಂಬ್ಕೊಂಡಿರೋರಿಗೆ ಇದು ವೇಸ್ಟು ಸರ್. ಇದು ಅವ್ರು ಏನೇ ಫ್ರೀ ಮಾಡಿದ್ರು ವೇಸ್ಟು. ಹಿಂಗೆ ಹಂಗೆ ಅವ್ರು ಹೇಳ್ದಂಗೆ ಹತ್ತು ಕೆ ಜಿ ಅಕ್ಕಿ ಕೊಟ್ಟಿದ್ರೆ
ಆಗ ಸ್ವಲ್ಪ ಅನುಕೂಲ ಆಗ್ತಿತ್ತು.
ಅನುಕೂಲ ಆಗೋದು ಸರ್.
ಹ್ಞೂ
ಈಗ ಅವ್ರನ್ನೇ ಅವ್ರು ಹೇಳ್ತಾ ಇದ್ದಾರೆ ಇವಾಗ ನಾವು ಎಲ್ಲನೂ ನಾವು ಅನ್ ಹೇಳಿದ ಎಲ್ಲನೂ ಮಾಡಿದ್ದೀವಿ, ಮಾಡ್ತಾನೇ ಇದ್ದೀವಿ ಅಂತ ಮಾಡ್ತವ್ರೆ. ಅದೇ ದುಡ್ಡು ಕೊಟ್ಟರೆ ನಾನೇ ಕೊಡ್ತೀನಿ, ತಂದು ಕೊಡಲಿ ನಮ್ಗೆ ಅಷ್ಟೇ. ಹತ್ತು ಕೆ ಜಿ ಅಕ್ಕಿ ಮೂ ಈಗ ನಾವು ಮೂರು ಜನ ಇದ್ದೀವಿ, ಮೂವತ್ತು ಕೆ ಜಿ ಅಕ್ಕಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇವಾಗ ಬರ್ತಿರೋದು ಎಷ್ಟು ಸರ್? ಮೂರು ಕೆ ಜಿ ಹಂಗೆ ಒಂಬತ್ತು ಕೆ ಜಿ ಅಕ್ಕಿ. ಇನ್ನು ಮಿಕ್ಕಿದ್ದಕ್ಕೆ ಐನೂರ ಹತ್ತು ರೂಪಾಯಿ ದುಡ್ಡು ಹಾಕ್ತಾರೆ. ಐನೂರ ಹತ್ತು ರೂಪಾಯಿ ನಾನು ಅವ್ರಿಗೆ ಕೊಡ್ತೀನಿ, ತಂದು ಕೊಡಲಿ ಅಕ್ಕಿನ. ಮೂವತ್ತು ಕೆ ಜಿ ಅಕ್ಕಿ ತಂದು ಕೊಡಲಿ, ಬರುತ್ತಾ ಸರ್?
<laughs> ಈಗ
ಅಲ್ಲ ಜಾಸ್ತಿ ಆಗೈತೆ ಅಲ್ಲ, ನಾನು ಹೇಳ್ತಾರೆ ಮೀಡಿಯಮ್ ಅಕ್ಕಿ ತಗೊಂಡ್ರೇ ನಲ್ವತ್ತು ರೂಪಾಯಿ ಮೇಲೆ
ಹೌದು, ಈಗ ಅರವತ್ತು ಎಪ್ಪತ್ತೇ ಬಿಡಿ, ಈಗ ಅರವತ್ತು ಎಪ್ಪತ್ತೇ ಒಳ್ಳೆ ನೀವು ಇದು ಮಾಡಿದ್ರೆ.
ಇಪ್ಪತ್ತು ಕೆ ಜಿ ಅಕ್ಕಿ ಬ್ಯಾಗು ಒಂದೂವರೆ ಸಾವಿರ ಮಾಡೋರು ಈಗ.
ಸರ್. ಈಗ ಒಂದು ಮೂಟೆ ಇಪ್ಪತ್ತೈದು ಕೆ ಜಿ ಅಕ್ಕಿ ತಗೋತೀನಿ ಅಂದರೆ ಸಾವಿರದ ಆರುನೂರು ರೂಪಾಯಿ.
ಹೌದು,
ಇವ್ರು ಕೂಡ ಐನೂರು ರೂಪಾಯಿ ಯಾರಿಗೆ ಸಾಲುತ್ತೆ ಸರ್? ಇನ್ನು ಬಸ್ ಫ್ರೀ ಮಾಡಿದ್ರು ಊರಲ್ಲಿ ಮನೆಗಳಲ್ಲಿ ಹೆಂಡ್ತಿ ಮಕ್ಳುಗಳು ಯಾರೂ ಇಲ್ಲ.
<laughs> ಬಸ್ ಫ್ರೀ.
ಅದೇ ಸರ್ ಇವಾಗ ನರೇಂದ್ರ ಮೋದಿಯವ್ರು ಬರಬೇಕು ಸರ್.
ಹ್ಞೂ ಅವ್ರ ಡೆವಲಪ್ಮೆಂಟ್ ಹೆಂಗಿದೆ ಸರ್ ಈ ನೆಕ್ಸ್ಟ್ ಬಂದಿರೋದು?
ಅವ್ರು ಬಂದರೆ ಒಳ್ಳೆ ಸರ್. ಅವ್ರು ಡೆವಲಪ್ಮೆಂಟ್ ಅವ್ರು ಹೆಂಗೆ ಏನೇ ಆಗಲಿ, ಆದರೆ ಜನಗಳಿಗೆ ಒಂದು ಒಳ್ಳೇದು ಮಾಡ್ತಿದ್ದಾರೆ
ಭದ್ರತೆ ಬಗ್ಗೆ ಏನು ಹೇಳ್ತೀರಾ? ಭದ್ರತೆ ಈಗ ಮೊದಲಿದ್ದದಕ್ಕೂ ಈಗ ನಾ ಮನಮೋಹನ್ ಸಿಂಗ್ ಅವರಿದ್ದರು, ಮತ್ತು ಅದರಿಂದ ಸುಮಾರು ಜನ ಬಂದು ಹೋದರು. ರಕ್ಷಣಾ ವ್ಯವಸ್ಥೆಯಲ್ಲಿ ಹೇಗೆ ಏನಾದ್ರು ಡೆವಲಪ್ಮೆಂಟ್ ಆಗಿದೆ?
ಸರ್. ಎಲ್ಲ ಚೆನ್ನಾಗಿದೆ, ಚೆನ್ನಾಗಿ ಮಾಡ್ತಾಯಿದ್ದಾರೆ. ಒಟ್ನಲ್ಲಿ ನಮಗೆ ನರೇಂದ್ರ ಮೋದಿಯವರು ಬಂದ್ರೇ ಒಳ್ಳೆಯದು ಅನ್ನಿಸ್ತದೆ. ಯಾಕೆಂದರೆ ಆಮೇಲೆ ಇನ್ನೊಂದು ಸರ್, ಜನಗಳು ಬುದ್ಧಿ ತಿಳ್ಕೊಬೇಕು ಸರ್, ಕಲ್ತ್ಕೋಬೇಕು ಅವರು.
ಹ್ಞೂ
ಬುದ್ಧಿ ಕಲ್ಸಿದ್ದು ಅವರೇ ಸರಿ.
ಜನಗಳು ಈಗ ಅನ್ಭೋಗ್ಸಿದ್ದಾರೆ. ಇದಕ್ಕೂ ಮೇಲೆ ಏನಾದರೂ ಇನ್ನೂ ಬುದ್ಧಿ ತಲೆಗೆ ಓಡ್ದಂತೆ ತಿರ್ಗಾ ಅವರು ಹಳ್ಳಕ್ಕೆ ಬಿತ್ತು ಅಂದರೆ ಜನಗಳ ಕೈಲೇ ಇರೋದು ಸರ್. ಯಾರನ್ನ ಎಲ್ಲಿಗೆ ತರಬೇಕು ಏನು ಅನ್ನೋದು ಜನಗಳ ಮೇಲೆ ಇರೋದು.
ಈಗ ಪ್ರಾಮಾಣಿಕತೆಗೆ ಬಂದರೆ ನರೇಂದ್ರ ಮೋದಿ ಅವರು ಹೇಗೆ ಅನ್ಸುತ್ತೆ?
ನರೇಂದ್ರ ಮೋದಿ number one sir. Sir ಜನಗಳು ತಿಳ್ಕೊಂಡು ನರೇಂದ್ರ ಮೋದಿ ಅವ್ರನ್ನ ಗೆಲ್ಸಿದ್ರೆ ಸರ್
ಹ್ಞೂ ಹಲೋ.
ಒಂದು ಇದು ಮುಂದುವರಿತದೆ. ಇಲ್ಲ ಅಂದರೆ ಸರ್ ಜನಗಳು ಬೇರೆ ರೀತೀಲಿ ಸುಮ್ಮನೆ ಏನೇ ಆದರೂ ನಾವು ಗೇಕಂಡು ನಾವು ಮಾಡಬೇಕಾಗುತ್ತೆ ಸರ್. ಅದು ಏನೇ ಮಾಡಿದ್ರು ಅವ್ರು ನಮ್ಮ ತಲೆ ಮೇಲೆ ಹಾಕೋದು. ಸಾಲ ಮಾಡ್ತಾರೆ, ಎಲ್ಲಿ ತೀರಿಸ್ತಾರೆ, ಹೆಂಗೆ ತೀರಿಸ್ತಾರೆ ಸರ್? ಈಗ ನಾನೇ ಈಗ ನಾನು ಆಟೋ ತಗೊಂಡಿರೋ ಲೋನ್ ಕಟ್ಟೋಕ್ಕಾಗ್ತಿಲ್ಲ ಸರ್. ದುಡ್ದು ಬೆಳಗ್ಗಿನ ಸಂಜೆ ಗಂಟ ಆಟೋ ಕಟ್ ತಗೊಂಡಿರೋ ಲೋನ್ ಕಟ್ಟೋಕ್ಕಾಗ್ತಿಲ್ಲ ನನಗೆ. ಸಾಲ ಮಾಡ್ತಾರೆ, ಸಾಲ ಹೆಂಗೆ ತೀರಿಸ್ತಾರೆ? ನಮ್ಮ ತಲೆ ಮೇಲೆ ಹಾಕ್ತಾರೆ,
ವರ್ಷ ವರ್ಷ ಸಾಲ ಮಾಡ್ಕೊಂಡು ಹೋದ್ರೆ ಸಾಲ ಜಾಸ್ತಿ ಆಗುತ್ತಲ್ಲ, ಹೆಂಗೆ ತೀರ್ಸೋದು?
ಜಾಸ್ತಿ ಆಗುತ್ತೆ. ಅದನ್ನೇ ಸರ್ ಹೇಳ್ತಾರೆ, ಜಾಸ್ತಿ ಆಗುತ್ತೆ, ತೀರ್ಸೋಕೆ ಏನು ಮಾಡ್ತಾರೆ?
ಹ್ಞೂ
ನಮ್ಮ ತಲೆ ಮೇಲೆ ಹಾಕ್ತಾರೆ.
ಹ್ಞೂ
ಈಗ ಅದರಲ್ಲಿ ಇವ್ರು ಇದು ಮಾಡಿದ್ರು, ಎಣ್ಣೆ ರೇಟ್ ಜಾಸ್ತಿ ಮಾಡಿದ್ರು. ಏನಕ್ಕೆ ಇವರು ಮಾಡ್ಬಿಟ್ಟು ನಮ್ಮ ತಲೆ ಮೇಲೆ ಹಾಕೋದು ಏನಕ್ಕೆ ಸರ್? ಅದರಲ್ಲೂ ಲೇಡೀಸ್ಗೆ ಅಂತ ಕೊಟ್ಬಿಟ್ಟು ಇಲ್ಲಿ ಗಂಡಸ್ರುಗಳು ಕುಡಿಯೋ ಎಣ್ಣೆ ಜಾಸ್ತಿ ಮಾಡ್ತಾರೆ. ಹೆಂಗ್ಸ್ರುಗಳ್ಗೆ ಏನಿರ್ತದೆ ಅದನ್ನು ಮಾಡಿ. ಈ ಹೆಂಗ್ಸ್ರುಗಳು ಮಾತ್ರ ನಾವು ಓಟ್ ಹಾಕಿರೋದು, ನಾವು ಓಟ್ ಹಾಕಿಲ್ವಾ? ಗಂಡಸ್ರುಗಳು ನೂರಕ್ಕೆ ತೊಂಬತ್ತು ಪರ್ಸೆಂಟು ಮೋದಿಗೆ ಸರ್.
ಹ್ಞೂ
ನನ್ನ ಇದಕ್ಕೆ ನಾನು ಹೇಳ್ತಾರೆ, ನನ್ನ ಮೈಂಡಲ್ಲಿರೋದು. ಇನ್ನು ಲೇಡೀಸ್ಗಳು ಹೆಂಗೆ ಅಂದರೆ ಸರ್, ಅವ್ರಿಗೆ ಫ್ರೀ, ಅದು ಫ್ರೀ, ಇದು ಫ್ರೀ ಅಂದರೆ ಚೇಂಜ್ ಆಗೋಯ್ತಾರೆ ಅವರು.
ಅವ್ರನ್ನ ಚೇಂಜು ಮಾಡೋದು.
ಅವ್ರು ಚೇಂಜ್ ಆಗೋಯ್ತಾರೆ. ಆದರೆ ನಾವು ಹೇಳ್ತಿರೋದು ಈ ಲೇಡೀಸ್ಗಳಿಗೂ ತಿಳ್ಕೊಬೇಕು ಅಷ್ಟೇ. ಏನಕ್ಕೆ ಫ್ರೀ ಕೊಡ್ತಾರೆ? ಅವ್ರ ಮನೆಯಿಂದ ಕೊಡ್ತಾರಾ? ಅವ್ರು ಫ್ರೀ ಕೊಟ್ಟರು ನಮ್ಮ ಎದೆ ಮೇಲೆ ಹಾಕೋದವರು, ನಮ್ಮ ದುಡ್ಡನ್ನೇ ಕಿತ್ತು ನಮಗೆ ಕೊಡೋದೇ ಹೊರತು ಅವ್ರ ಮನೆಯಿಂದ ಯಾರೂ ಕೊಡಲ್ಲ. ಅದನ್ನ ಹೆಂಗ್ಸ್ರುಗಳು ತಿಳ್ಕೊಬೇಕು. ಹೆಂಗ್ಸ್ರುಗಳು ಅಂತಲ್ಲ, ಎಲ್ಲರೂ ತಿಳ್ಕೊಬೇಕು. ಯಾರು ನಮ್ಗೆ ಒಳ್ಳೇದು ಮಾಡ್ತಾರೆ ಅವ್ರ ಹತ್ರ ಇರಬೇಕೇ ಹೊರತು ಕೆಟ್ಟವ್ರು ಮಾಡೋರ್ ತಕ್ಕ ಇರಬಾರ್ದು. ಅದನ್ನೇ ಸರ್ ಹೇಳ್ತಿರೋದು ಸರ್.
ರಾಮ ಮಂದಿರದ ಬಗ್ಗೆ ಏನು ಹೇಳ್ತಾರೆ? ರಾಮ
ರಾಮ ಮಂದಿರ ಮಾಡಿರೋದು ಹೆಮ್ಮೆ ಅಲ್ವಾ ಸರ್?
ಬೇಕಿತ್ತು ನಮ್ಮ ದೇಶದಲ್ಲಿ ಅಂಥ ಒಂದು ದೇವಸ್ಥಾನ ಬೇಕಿತ್ತು.
ಖಂಡಿತ ಸರ್. ಇನ್ನೂ ನರೇಂದ್ರ ಮೋದಿಯವರು ಇನ್ನೂ ಒಂದು ಹತ್ತು ವರ್ಷ ಇದ್ದು ಸರ್, ಇನ್ನೂ ಒಳ್ಳೊಳ್ಳೆ ಕೆಲಸಗಳು ಮಾಡಲಿ ಅಂತ ಕೇಳ್ಕೊತೀವಿ ಸರ್.
ಯಾಕೆಂದ್ರೆ ಅವ್ರು ಮಾಡಿರೋದು ಸುಮಾರೆಲ್ಲ ಅರ್ಧ ಅರ್ಧಕ್ಕೆ ನಿಂತೋಗ್ಬಿಡ್ತಾರೆ. ಅವರೇ ಮುಂದುವರೆದ್ರೆ ಇನ್ನೊಂದು ಐದು ವರ್ಷ ಬಂದರೆ ಅನುಕೂಲ ಆಗುತ್ತೆ. ಕೆಲವ್ರು ಏನಾರು ನಿಲ್ಲಿಸ್ಬಿಟ್ರೆ ಸುಮಾರು ಪ್ರಾಜೆಕ್ಟ್ಗಳೆಲ್ಲ ನಿಂತೋಗ್ಬಿಡ್ತವೆ.
ಖಂಡಿತ ಖಂಡಿತ ಸರ್. ಅದು ಅದಕ್ಕೆ ಹೇಳ್ತಾರೆ ಸರ್, ಇನ್ನು ಅವ್ರಿಗೆ ವಯಸ್ಸಾಗೈತೆ ಅಂತ ಹೇಳ್ತಾರೆ.
ಹ್ಞೂ
ವಯಸ್ಸಿಂದ ಬರಲ್ಲ ಸರ್ ಅದು. ಅವ್ರು ಮಾಡೋ ಒಳ್ಳೆ ತಂದೆಯಿಂದ ಇನ್ನೂ ಹತ್ತು ವರ್ಷ ಇರ್ಬೋದು ಸರ್ ಅವರು.
ಹ್ಞೂ
ಇನ್ನೊಂದು ಎಲೆಕ್ಷನ್ಗೂ ಅವರೇ ಇರಲಿ ಅಂತ ಕೇಳ್ಕೊತೀವಿ. ವಯಸ್ಸಾಗಿದ್ರು ಪರವಾಗಿಲ್ಲ, ಅವರೇ ಇದ್ದರೆ ಚೆಂದ.
ತಮ್ಮ ಹೆಸರು ಸರ್?
ಚೆನ್ನಪ್ಪ ಅಂತ ಸರ್, ತಳಗವಾದಿ.
ಯಾವ ಊರು ಸರ್? ಸರ್ ಇದು ಮಂಡ್ಯ ಕ್ಷೇತ್ರಕ್ಕೆ ಬರುತ್ತೆ, M P M P Mandya ಕ್ಷೇತ್ರಕ್ಕೆ ಬರುತ್ತೆ ಸರ್.
M P ಮಂಡ್ಯಕ್ಕೆ ಬರುತ್ತೆ.
ಈಗ ನರೇಂದ್ರ ಮೋದಿ ಅವರು ಆಡಳಿತ ಮಾಡ್ತಿದ್ದಾರೆ ಕೇಂದ್ರದಲ್ಲಿ, ಹತ್ತು ವರ್ಷ ಆಡಳಿತ ಮಾಡಿದ್ರು.
ಹೌದು
ಈಗ ನೆಕ್ಸ್ಟ್ ಟರ್ಮ್ಗೆ ಅವರೇ ಬರ್ಬೇಕಾ ಅಥವಾ ಏನಾದರೂ ಬದಲಾವಣೆ ಏನಾದ್ರು?
ಸರ್, ನಾವು ಕಾಂಗ್ರೆಸ್ ಬರುವಾಗ ನಾವು ಕಾಂಗ್ರೆಸ್ ಪಕ್ಷದವ್ರು ಸರ್.
ಕಾರಣ ಸರ್?
ಕಾಂಗ್ರೆಸ್ ನಾವು.
ಕಾರಣ ಸರ್?
ಕಾರಣ ಏನು, ಮಾಮೂಲಿ ಜಿ ಎಸ್ ಟಿ ಎಲ್ಲ ಮಾಡ್ಕೊಂಡು ಮಾಡ್ತಾರೆ. ಯಾಕೆ ಕಾಂಗ್ರೆಸ್ ಏನಾರು ಬಂದರೆ ಏನಾರ ಒಳ್ಳೊಳ್ಳೆ ಅಭಿವೃದ್ಧಿ ಆಗುತ್ತೇನೋ ಅಂತ.
ಹ್ಞೂ ಈಗ ಇಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ಎ I C C ಅಧ್ಯಕ್ಷರಾಗಿದ್ದಾರೆ ಅವರು.
ಹೌದು,
ಈಗ ಅವ್ರನ್ನ ಪ್ರಧಾನಿ ಕ್ಯಾಂಡಿಡೇಟ್ ಆಗಿ ಬಿಂಬಿಸ್ತಾ ಇದ್ದಾರೆ.
ನಾವು ಖರ್ಗೆಗೆ ಸಪೋರ್ಟ್ ನಮ್ಮದು.
ಇಲ್ಲಿ ಸುಮಲತಾ ಅವರು ಎಂ ಪಿ ಆಗಿದ್ರು ಮಂಡ್ಯ ಕ್ಷೇತ್ರದಲ್ಲಿ.
ಹೌದು.
ಈಗೇನಾದರೂ ಮತ್ತೆ ಏನಾದರೂ ಅವ್ರದ್ದು
ಇಲ್ಲ ಸರ್, ನಾವು ಕಾಂಗ್ರೆಸ್ ಮಾಡ್ತೇವೆ.
ಯಾವುದೇ ಕ್ಯಾಂಡಿಡೇಟ್ ನಿಂತು ಕಾಂಪಿಟೇಷನ್ ಇದೆಯಾ ಸರ್ ಈಗ ಸರ್?
ಯಾವುದೇ ಬಂದರೂ ಕ್ಯಾಂಡಿಡೇಟ್ ಆದರೂ ಕಾಂಗ್ರೆಸ್ ಮಾಡ್ತೀವಿ. ಇದೆ ಸರ್.